ಎಲ್ಲರಿಗೂ ನಮಸ್ಕಾರ, ನಾನು Anusha Creator. ಇಂದು ಬೆಟ್ಟದ ನೆಲ್ಲಿಕಾಯಿಂದ ಒಂದು ಉಪ್ಪಿನಕಾಯಿ ಮಾಡೋ ವಿಧಾನ ತಿಳಿಸ್ತಾ ಇದ್ದೀನಿ. ಸೊ ಪ್ರತಿದಿನ ಬೆಟ್ಟದ ನೆಲ್ಲಿಕಾಯಿ ತಿನ್ನಬೇಕು ಅಂತ ಆಯುರ್ವೇದಿಕದಲ್ಲಿ ಹೇಳ್ತಾರೆ. ಸೊ ಈ ಸೀಸನ್ ಇರುವಾಗ ಜಾಸ್ತಿ ಬೆಟ್ಟದ ನೆಲ್ಲಿಕಾಯಿ ತಗೊಂಡು ಈ ಥರ ಉಪ್ಪಿನಕಾಯಿ ಮಾಡಿ ಇಟ್ಕೊಂಡ್ರೆ ಪ್ರತಿದಿನ ಉಪಯೋಗಿಸ್ಕೋಬೋದು. ಸೊ ಚೆನ್ನಾಗಿರುತ್ತೆ ಊಟ ತಿನ್ನಲಿಕ್ಕೆ, ಮತ್ತು ಹೆಲ್ತಿಗೂ ತುಂಬ ಬೆನಿಫಿಟ್ ಆಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಚಿಕ್ಕ ಪಾತ್ರೆ ತೆಗೆದಿಟ್ಕೊಂಡು ಅದರಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಈಗ ಈ ಬೆಟ್ಟದ ನೆಲ್ಲಿಕಾಯಿನ 3-4 ಸಲ ಕ್ಲೀನಾಗಿ ತೊಳೆದಿಟ್ಕೊಂಡು ಆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಕಮ್ಮಿ ತೊಗೊಂಡಿದ್ದೀನಿ, ನೀವು ಬೇಕಾದ್ರೆ ಜಾಸ್ತಿ ಕ್ವಾಂಟಿಟಿ ತೊಗೋಬೋದು. ಇದನ್ನು ಗ್ಯಾಸ್ ಮೇಲೆ 1 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈಗ ಮಸಾಲೆಗೆ 1.5 ಚಮಚದಷ್ಟು ಕಾಳು ಮೆಣಸು, 1 ಚಮಚ ಜೀರಿಗೆ, 5 ಕಾಳು ಮೆಂತೆ. ಮೆಂತೆ ಜಾಸ್ತಿ ತೊಗೋಬಾರ್ದು, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಒಂದು 5 ಕಾಳು ಮಾತ್ರ ಹಾಕ್ಕೊಂಡಿದ್ದೀನಿ ನಾನು, ಅದು ಟೇಸ್ಟ್ ಕೊಡೋದಕ್ಕೋಸ್ಕರ. ಇವಾಗ ಇದನ್ನೆಲ್ಲ ನಾವು ಹುರಿಬೇಕು. ಚೆನ್ನಾಗಿ ಹುರ್ಕೊಂಡು ಇದನ್ನು ಕಪ್ಪು ಆಗೋವರೆಗೂ ಹುರಿಬಾರ್ದು, ಸುಮ್ಮನೆ ಫ್ಲೇವರ್ ಘಮ ಬರೋವರೆಗೂ ಮಾತ್ರ ಹುರಿದಿಟ್ಕೊಂಡ್ರೆ ಸಾಕು. ಇದು ಹುರಿದಾದ್ಮೇಲೆ ಇದು ಆರಲಿಕ್ಕೆ ಬಿಡಬೇಕು. ಇವಾಗ ಇದನ್ನು ಆರಿದ ನಂತರ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಈ ಪೌಡ್ರ್ ಮಾಡಬೇಕಾದ್ರೆ ತುಂಬ ನೈಸಾಗಿ ಪೌಡ್ರ್ ಮಾಡಬಾರ್ದು, ತುಂಬ ತರಿ ತರಿ ಇರಬಾರ್ದು, ತುಂಬ ನೈಸಾಗೂ ಆಗಬಾರ್ದು. ಮೀಡಿಯಮಾಗಿ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರೌಂಡ್ ಹೊಡ್ಸ್ಕೊಂಬರ್ಬೇಕು. ಈಗ ಪುಡಿಯಾಗಿದೆ. ಈ ಥರ ಆದರೆ ಸಾಕು, ಒಳ್ಳೆ ಟೇಸ್ಟ್ ಕೊಡುತ್ತೆ. ತಿನ್ನುವಾಗೆಲ್ಲ ನಮಗೆ ಬಾಯಿಗೆ ಸಿಗ್ತಾ ಇರಬೇಕು, ಚೆನ್ನಾಗಿ ರುಚಿ ಇರುತ್ತೆ ಆಗ. ಈಗ 1 ನಿಮಿಷ ಆಗಿದೆ ನೆಲ್ಲಿಕಾಯಿ ಬೇಯಿಸಿ, ಅದು ತಣ್ಣಗೂ ಆಗಿದೆ. ಸೊ ಇದನ್ನು ನಾವು ನೆಲ್ಲಿಕಾಯಿ ಎಲ್ಲ ಹೀಗೆ ತೆಗೆದಿಟ್ಕೊಂಡು, ಒಂದೊಂದಾಗಿ ತೆಗೆದಿಟ್ಕೊಂಡು ಹೀಗೆ ಸುಮ್ಮನೆ ಜಸ್ಟ್ ಪ್ರೆಸ್ ಮಾಡಿದರೆ ಸಾಕು, ಆ ಬೀಜ ಸಪ್ರೇಟಾಗಿ ಬಂದುಬಿಡುತ್ತೆ. ಇದೇ ಥರ ಒಳಗಡೆ ಇರೋ ಬೀಜ ಎಲ್ಲ ತೆಗೆದಿಟ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ಎಲ್ಲ ನೆಲ್ಲಿಕಾಯಿನೂ ಈ ಥರ ಕಟ್ ಮಾಡಿ ಇಟ್ಕೋಬೇಕು, ಬೀಜ ಸಪ್ರೇಟ್ ಮಾಡ್ಕೋಬೇಕು. ಹೀಗೆ ಈ ನೆಲ್ಲಿಕಾಯಿ ಬೇಯಿಸಿರೋ ನೀರು ಇರುತ್ತಲ್ಲ, ಈ ನೀರನ್ನು ಚೆಲ್ಲಬಾರ್ದು. ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಏಕೆ ನೆಲ್ಲಿಕಾಯ್ದೆಲ್ಲ ಫ್ಲೇವರ್ ಬಿಟ್ಟಿರುತ್ತೆ ಅದು, ಅದರಿಂದ ಆರೋಗ್ಯಕ್ಕೆ ಒಳ್ಳೆಯದಿರುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ನಾವು ನೆಲ್ಲಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹೀಗೆ ಇಷ್ಟು ಚಿಕ್ಕದಾಗಾದರೆ ಸಾಕು. ನೀವು ಇದಕ್ಕಿಂತ ಇನ್ನೂ ಚಿಕ್ಕದು ಬೇಕಾದ್ರೆ ಮಾಡ್ಕೋಬೋದು, ಕಟ್ ಮಾಡಿ ಇಟ್ಕೋಬೋದು, ಒಳ್ಳೆ ಚೆನ್ನಾಗಿರುತ್ತೆ ಇದು. ಹೀಗೆ ಇದನ್ನು ನಾವು ಮಾಡೋದು ಹೇಗೆ ಅಂದರೆ, ಒಲೆ ಮೇಲೆ ಒಂದು ಬಾಣಲಿ ಇಡೋಣ. ಇದಕ್ಕೆ ಬಾಣಲಿ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದ ನಂತರ ಇದಕ್ಕೆ ಎಣ್ಣೆನೂ ಹಾಕ್ಕೋಬೋದು, ತುಪ್ಪನೂ ಹಾಕ್ಕೋಬೋದು. ನೀವು ಅಡುಗೆ ಯಾವ ಎಣ್ಣೆ ಉಪಯೋಗಿಸ್ತೀರೋ ಆ ಎಣ್ಣೆ ಹಾಕ್ಕೊಳ್ಳಿ. ನಾನಿಲ್ಲಿ 1 ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಆ ತುಪ್ಪ ಸ್ವಲ್ಪ ಕರಗಿದ ನಂತರ ಇದಕ್ಕೆ ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಈ ತುಪ್ಪದಲ್ಲಿ ಕರಗಬೇಕು. ನೀವು ಬೆಲ್ಲ ಬೇಕಾದ್ರೆ ಜಾಸ್ತಿ ತಗೋಬೋದು. ನಾನು ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ ಕಮ್ಮಿ ಇರೋದ್ರಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಜಾಸ್ತಿ ಹಾಕಿದರೆ ಇನ್ನೂ ಟೇಸ್ಟಾಗಿ ತುಂಬ ಸ್ವೀಟಾಗಿ ಜಾಸ್ತಿ ಚೆನ್ನಾಗಿರುತ್ತೆ.
ಸ್ವೀಟ್ ಸ್ವೀಟ್ ಜಾಸ್ತಿ ಇರುತ್ತೆ. ಇವಾಗ ಇದು ಬೆಲ್ಲ ಕರಗ್ತಾ ಇದೆ. ಇದಕ್ಕೆ ನಾನು ಒಂದು ಚಮಚದಷ್ಟು ಕಲ್ಲಂಜಿ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ ಕರಗ್ತಾ ಇದೆ. ಅದು ಸ್ವಲ್ಪ ಕರಗಿದವರೆಗೂ ಬಿಡಬೇಕು ಒಂದು ನಿಮಿಷ. ಅದು ಕರಗಿ ಸ್ವಲ್ಪ ಕರಗೋರ್ಗಾದ್ಮೇಲೆ, ಮೆತ್ತಗಾದ್ಮೇಲೆ ಈ ಥರ ಕಲ್ಲಂಜಿ ಸೀಡ್ಸ್ ಹಾಕ್ಕೋಬೇಕು. ಇದ್ರ ಜೊತೆಗೆ ಒಂದು ಚಮಚದಷ್ಟು ಸೋಂಕಾಳನ್ನು ಹಾಕ್ಕೋಬೇಕು. ಎರಡನ್ನು ಸರಿಯಾಗಿ ಬೆಲ್ಲದ ಪಾಕದಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಒಂದು 30 ಸೆಕೆಂಡ್ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಆ ರಸ ಎಲ್ಲ ಬಿಟ್ಕೊಳ್ತಾ ಇರುತ್ತೆ. ಈ ಥರ ರಸ ಬಿಟ್ಕೊಳ್ತಾ ಇರುವಾಗ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ ನೆಲ್ಲಿಕಾಯಿನ, ಅದನ್ನು ಕೂಡ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಲ್ಲದಕ್ಕೂ ಬೇರೆ ಥರ ಮಿಕ್ಸ್ ಮಾಡ್ಕೋಬೇಕು. ನೀರೇನು ಹಾಕ್ಕೋಬಾರ್ದು. ಅದು ರಸ ಬೆಲ್ಲದ್ದು ಕರಗಿರುತ್ತೆ, ಅದೇ ರಸ ಬಿಟ್ಕೊಂಡಿರುತ್ತೆ, ಅದರಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೆಲ್ಲಿಕಾಯಿ ಪೀಸಿಗೆಲ್ಲ ಅದು ಅಂಟಬೇಕು, ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಕೂಡ ಉಪ್ಪು ಹಾಕ್ಕೋಬೇಕು. ಉಪ್ಪು ಜಾಸ್ತಿ ಹಾಕ್ಕೋಬಾರ್ದು. ಉಪ್ಪು ಜಾಸ್ತಿ ಹಾಕಿದರೆ ತಿನ್ನೋದಕ್ಕೆ ಸರಿ ಹೋಗೋದಿಲ್ಲ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪ್ರಮಾಣ ಹಾಕಬೇಕು. ಚೂರು ಕಮ್ಮಿ ಆದರೂ ಪರವಾಗಿಲ್ಲ, ಆದರೆ ಜಾಸ್ತಿ ಮಾತ್ರ ಹಾಕಬಾರ್ದು. ಇದಕ್ಕೆ ನಾವು ಖಾರದ ಪುಡಿ ಹಾಕ್ಕೋಬೇಕಾಗುತ್ತೆ. 2 ಚಮಚದಷ್ಟು ಖಾರದ ಪುಡಿ ಹಾಕ್ಕೋಬೇಕು. ಇದು ಕಲರ್ ಮಾತ್ರ ಇದೆ, ಖಾರ ಜಾಸ್ತಿ ಇಲ್ಲ, ಅದರಿಂದ 2 ಚಮಚ ಹಾಕ್ಕೊಳ್ತಿದ್ದೀನಿ. ತುಂಬ ಖಾರ ಇದ್ದರೆ ಅದು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಮಸಾಲೆ ಪುಡಿ ಮಾಡಿದ್ದೀವಲ್ಲ, ಕಾಳು ಮೆಣಸು, ಜೀರಿಗೆ, ಮೆಂತೆ, ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಬೆರೆಯೋ ಥರ ಮಿಕ್ಸ್ ಮಾಡಿ. ಈಗ ಒಂದು ಗ್ಲಾಸಲ್ಲಿ ಚೂರು ಬಿಸಿ ನೀರು ಹಾಕ್ಕೊಂಡು ಸ್ವಲ್ಪ ಕಡಲೆ, ಒಂದು ಕಡಲೆಕಾಳಷ್ಟು ದೊಡ್ಡದು ಹಿಂಗೆ ಹಾಕ್ಕೊಂಡಿದ್ದೀನಿ. ಈ ಮುದ್ದೆ ಹಿಂಗೆ ಹಾಗೆ ಉಪಯೋಗಿಸ್ಕೊಳ್ತಾ ಇದ್ದೀನಿ ನಾನು. ಪುಡಿ ಹಿಂಗೆ ಉಪಯೋಗ ಮಾಡ್ತಿಲ್ಲ. ಮುದ್ದೆ ಹಿಂಗು ಒಳ್ಳೆ ಟೇಸ್ಟ್ ಕೊಡುತ್ತೆ, ತುಂಬ ರುಚಿಯಾಗಿರುತ್ತೆ. ಈಗ ನೋಡಿ, ಅದು ಬೆಲ್ಲದ ಪಾಕದ ಎಲ್ಲ ಬಿಟ್ಕೊಂಡು ಒಳ್ಳೆ ರಸ ಥರ ಆಗಿದೆ, ಎಲ್ಲದಕ್ಕೂ ಬೆರೆತಿದೆ ಮಸಾಲೆ ಎಲ್ಲ. ಇವಾಗ ಇದಕ್ಕೆ ನಾವು ಆ ಹಿಂಗು ಪುಡಿ ಇದೆಯಲ್ಲ ಮುದ್ದೆ ಹಿಂಗದು, ಅದನ್ನು ಕೂಡ ರಸ ಹಾಕ್ಕೋಬೇಕು. ಬೇರೆ ನೀರು ಏನು ಮಿಕ್ಸ್ ಮಾಡ್ಕೋಬಾರ್ದು, ಇದೇ ರಸನೇ ಸಾಕು. ಇವಾಗ ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೋಬೇಕು ಸರಿಯಾಗಿ. ಮಿಕ್ಸ್ ಮಾಡ್ಕೊಂಡಿದ್ದನ್ನು ಒಂದು ನಿಮಿಷ ಕುದಿಸ್ಕೋಬೇಕು. ಮಿಕ್ಸ್ ಹಿಂಗಿನ ಪುಡಿ ಹಾಕಿದ, ಹಿಂಗಿಂದ ಲಿಕ್ವಿಡ್ ಹಾಕಿದ ಮೇಲೆ ಒಂದು ನಿಮಿಷ ಕುದಿಸ್ಕೋಬೇಕು. ಕುದಿಸಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಒಂದೆರಡು ಸಲ ರೆಡಿ ಮಾಡಿದರೆ ಆಯಿತು, ಉಪ್ಪಿನಕಾಯಿ ರೆಡಿ ಆಯ್ತು. ಇವಾಗ ಈ ಉಪ್ಪಿನಕಾಯಿ ಪ್ರತಿದಿನ ಉಪಯೋಗ ಮಾಡೋದ್ರಿಂದ ನಮಗೆ ಕ್ಯಾಲ್ಸಿಯಂ ತುಂಬ ಸಿಗುತ್ತೆ ದೇಹಕ್ಕೆ. ಮತ್ತು ಇದು ನಮಗೆ ಆರೋಗ್ಯಕ್ಕೂ ಡೈಜೆಷನ್ ಆಗುತ್ತೆ. ಜೀರಿಗೆ ಮತ್ತು ಕಾಳು ಮೆಣಸು ಮೆಂತೆ ಹಾಕಿರೋದ್ರಿಂದ, ಸೋಂಕಾಳು ಹಾಕಿರೋದ್ರಿಂದ ನಾವೇನು ಊಟ ಮಾಡಿದ್ರೆ ಬೇಗ ಡೈಜೆಷನ್ ಆಗುತ್ತೆ. ಮತ್ತು ಈ ಥರ ಮಾಡೋದ್ರಿಂದ ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಉಪಯೋಗ ಮಾಡ್ಬೋದು. ಇದು ಸಿಹಿ ಸಿಹಿ, ಖಾರ ಖಾರ, ಹುಳಿ ಹುಳಿ ಹೇಗೆ ಚೆನ್ನಾಗಿರುತ್ತೆ. ಪ್ರತಿದಿನ ನೀವು ಒಂದ್ಸಲ ಟ್ರೈ ಮಾಡಿ ಮಾಡಿ ಹೇಗಿದೆ ಟೇಸ್ಟ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ವಿಡಿಯೋ ಎಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನೆಕ್ಸ್ಟ್ ಹಾಕೋ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ.
ನಿಮಗೆ ಒಂದ್ಸಲ ಮಾಡಿಕೊಂಡು ಟೇಸ್ಟ್ ಹೇಗಿದೆ ಅಂತ ಹೇಳಿ. Thank you.